ನಮಸ್ಕಾರ ಎಲ್ಲರಿಗೂ. ವೀರರಾಣಿ ಚೆನ್ನಮ್ಮ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ ನನ್ನ ಕವನದ ಶೀರ್ಷಿಕೆ ತ್ಯಾಕರೆಯನ್ನು ಬೆಚ್ಚಿ ಬೀಳಿಸಿದ ಚೆನ್ನಮ್ಮ. ಕಿತ್ತೂರು ರಾಣಿ ಚೆನ್ನಮ್ಮ ಯಾರಿಗೆ ಗೊತ್ತಿಲ್ಲ ಹೇಳಿ? ಪರಂಗಿಗಳ ದಬ್ಬಾಳಿಕೆ ಪ್ರಶ್ನಿಸಿ ದಿಟ್ಟತನದಿ ಹೋರಾಡಿದ ರಾಣಿ, ದಿಟ್ಟತನದಿ ಹೋರಾಡಿದ ರಾಣಿ. ಕಿತ್ತೂರು ಸಂಸ್ಥಾನದ ಕಿರಿರಾಣಿ, ಮಲ್ಲ ಸರ್ಜ ದೇಸಾಯಿಯ ಮಹಾರಾಣಿ. ಕಿತ್ತೂರು ಸಂಸ್ಥಾನದ ಕಿರಿರಾಣಿ, ಮಲ್ಲ ಸರ್ಜ ದೇಸಾಯಿಯ ಮಹಾರಾಣಿ. ನಾಡ ರಕ್ಷಣೆಗೆ ಪಣ ತೊಟ್ಟು ನಿಂತಳು ಜೀವದಾಶೆ ಪಕ್ಕಕ್ಕಿಟ್ಟು. ಮುಂಬೈ ಪ್ರಾಂತ್ಯದ ಈ ನಾಡು ಬ್ರಿಟಿಷರ ಕೆಂಗಣ್ಣಿಗೆ ಬಿದ್ದಿತ್ತು. ಕೆಂಪು ಮುಸುಡಿಯ ತ್ಯಾಕರೆ ವೀರರಾಣಿಗೆ ಗದರಿಸಲು ಹೋದನು. ಕೆಂಪು ಮುಸುಡಿಯ ತ್ಯಾಕರೆ ವೀರರಾಣಿಗೆ ಗದರಿಸಲು ಹೋದನು. ತ್ಯಾಕರೆಯನ್ನು ಬೆಚ್ಚಿ ಬೀಳಿಸಿದಳು. ಕಿತ್ತೂರು ಸಂಸ್ಥಾನ ಉಳಿಸಿ ಬೆಳೆಸಿದಳು. ಕಪ್ಪ ಕೊಡುವುದಿಲ್ಲವೆಂದು ಗುಡುಗಿದಳು. ಕೇಳಿದರೆ ರುಂಡ ಚೆಂಡಾಡುವೆ ಎಂದಳು. ಕೇಳಿದರೆ ರುಂಡ ಚೆಂಡಾಡುವೆ ಎಂದಳು. ಮುಂದೆ ಎದುರಿಸಲಾಗದೆ ತ್ಯಾಕರೆ ಬೆನ್ನ ಹಿಂದೆ ತಂದಿಟ್ಟ ತೊಂದರೆ. ರಾಣಿಯ ಆಪ್ತನ ಸಹಾಯ ಪಡೆದು ಮೋಸದಿಂದ ಕೊಲೆ ಮಾಡಿದನು. ತಾಯಿ ಹೃದಯದ ಚೆನ್ನಮ್ಮಾಳು ರಾಯಣ್ಣನ ಬಲಗೈ ಬಂಟನೆಂದಳು. ತಾಯಿ ಹೃದಯದ ಚೆನ್ನಮ್ಮಾಳು ರಾಯಣ್ಣ ಬಲಗೈ ಬಂಟನೆಂದಳು. ನಾಡ ರಕ್ಷಣೆಗೆ ಜೊತೆ ನಿಂತ ರಾಯಣ್ಣನು ಕ್ರಾಂತಿವೀರನೆಂದು ಹೆಸರಾದನು. ಕ್ರಾಂತಿವೀರನೆಂದು ಹೆಸರಾದನು. ದೇಶದ ಮಹಾತ್ಮರೆಲ್ಲ ಹೀಗೆ ಮೋಸಕ್ಕೆ ಬಲಿಯಾದವರೇ ಹೆಚ್ಚು, ನಂಬಿಕೆಯ ಕಗ್ಗೊಲೆ ಮಾಡಿದವರೇ ಹೆಚ್ಚು. ವಿಶ್ವಾಸಿಕರಾರಿಹರು ಹೇಳಿ ಗೆಳೆಯರಿ, ವಿಶ್ವಾಸಿಕರ್ಯಾರಿಹರು ಹೇಳಿ ಗೆಳೆಯರಿ. ನಮಸ್ಕಾರ.